ನವಿಲನೇರಿ ನವಿಲನೇರಿ ಬಂದ ದೇವ ಗೌರಿ ನಂದನ ಕಾಟುಕುಕ್ಕೆ ಸುಬ್ರಾಯ ವೀತ ಭಾವನ. ಭಕ್ತರಿಂದ ತಾಳ ಹಾಕಿ ಕುಣಿವ ಭಜನೆಯು ಹಾಲು ಹಣ್ಣು ಸಲ್ಲಿಸುತ್ತ ಸರ್ವ ಸೇವೆಯು. ಪಾರಿಜಾತ ಕೇದಿಗೆಯು ಸೇವಂತಿಗೆ ಮಲ್ಲಿಗೆ ಸುಮದ ಮಾಲೆ ಈಶ ಸೇವೆಗೆ. ನವಿಲನೇರಿ ಬಂದ ದೇವ ಗೌರಿ ನಂದನ ಕಾಟುಕುಕ್ಕೆ ಸುಬ್ರಾಯ ವೀತ ಭಾವನ. ಆರುಮೊಗದ ಸುಬ್ರಹ್ಮಣ್ಯ ಲೋಕನಾಯಕ ಭಾಗ್ಯದಾತ ಮುಕ್ತಿದಾತ ಭಯವಿನಾಶಕ. ಹಲವು ಹತ್ತು ಹರಕೆ ಹೊತ್ತು ಬರುವ ಭಕ್ತರು ನಾಗದೋಷ ಮುಕ್ತರಾಗಿ ಮರಳುತ್ತಿರುವರು. ನವಿಲನೇರಿ ಬಂದ ದೇವ ಗೌರಿ ನಂದನ ಕಾಟುಕುಕ್ಕೆ ಸುಬ್ರಾಯ ವೀತ ಭಾವನ. ತಾರಕಾದಿ ದುಷ್ಟರನ್ನು ಕೊಂದ ಷಣ್ಮುಖ ಸರ್ವರೋಗ ನಿವಾರಕ ಮತಿಪ್ರದಾಯಕ. ದುರಿತ ದೂರ ಶಿವಕುಮಾರ ಬೇಡಿಕೊಂಬೆನು ಭಕ್ತರನ್ನು ಸದಾ ಸಲಹು ತೋರು ದಯವನು. ನವಿಲನೇರಿ ಬಂದ ದೇವ ಗೌರಿ ನಂದನ ಕಾಟುಕುಕ್ಕೆ ಸುಬ್ರಾಯ ವೀತ ಭಾವನ. ಕಾಟುಕುಕ್ಕೆ ಸುಬ್ರಾಯ ವೀತ ಭಾವನ. ನವಿಲನೇರಿ ನವಿಲನೇರಿ ಬಂದ ದೇವ ಗೌರಿ ನಂದನ ಕಾಟುಕುಕ್ಕೆ ಸುಬ್ರಾಯ ವೀತ ಭಾವನ.